ಬದುಕಬೇಕು ಅನ್ನೋ ಹಠ, ತುಪ್ಪ ಹಾಕೊಂಡು ಅನ್ನ ತಿನ್ಬೇಕು ಅಂತ ಆಸೆ. ಆದ್ರೆ ಕಾಸು ಖರ್ಚಾಯ್ತದೆ ಅಂದ್ಬಿಟ್ಟು ನಾನು ತುಪ್ಪದನ್ನ ತಿನ್ಲಿಲ್ಲ ಮಗ. ಆದ್ರೆ ಇವತ್ತು ದೇವರು ನನಗೆ ತುಪ್ಪ ತೊಳ್ಕೊಂಡು ಅನ್ನ ಹಾಕ ತಿನ್ನೋ ಶಕ್ತಿ ಕೊಟ್ಟಿದ್ದಾನೆ. ತುಪ್ಪದೊಳಗೆ ಅನ್ನ ಹಾಕ ತಿನ್ನೋ ಶಕ್ತಿ ಕೊಟ್ಟಿದ್ದಾನೆ. ಆದ್ರೆ ನಿಮ್ಮನ್ನೆಲ್ಲ ಬಿಟ್ಟು ನಾನು ತಿನ್ನಕ್ಕಾಗಲ್ಲ. ನೀವೆಲ್ಲ ನಾನ್ ಪಟ್ಟಂತ ಕಷ್ಟ ಪಡಬಾರ್ದು, ನೀವು ಒಳ್ಳೆ ಜೀವನ ಮಾಡ್ಬೇಕು ಅಂತ ಹೇಳಿ ನನ್ಗೋಸ್ಕರ ಜೀವನ ತ್ಯಾಗ ಮಾಡಿದಂಥವ್ರು. ಇವತ್ತು ನಾನು ಏನೇನು ಮಾಡಿದ್ರು ಅವರ ಪಾದಕ್ಕೆ ಅರ್ಪಿಸ್ತೀನಿ. ನನಗೆ ನಲವತ್ತು ವರ್ಷ ಇವತ್ತು, ನಂದು ಮೂವತ್ತಾರು ವರ್ಷ ಒಂದ್ ಕಡೆ ಬಂದ್ರೆ ಈ ನಾಲ್ಕು ವರ್ಷ ಒಂದ್ ಕಡೆ ಬರ್ತದೆ. ನಿಮ್ಮನ್ನ ನೀವು ಪ್ರೀತಿ ಮಾಡಿದ್ರೆ ನಿಮ್ಮನ್ನ ಪ್ರೀತಿಸೋರು ನೀವು ಪ್ರೀತಿ ಮಾಡಕ್ಕೆ ಸಾಧ್ಯನೇ ಇಲ್ಲ. ನೀನ್ ಏನ್ ಕುಡ್ತಾ ಬಿಟ್ಟು ಅನುಭವಿಸ್ಬೇಕು ಅಂತ ಇದೆಯಾ, ಅದನ್ನ ಇನ್ನೊಬ್ರು ಕೊಡು. ನೀನ್ ಅನುಭವಿಸಿರೋ ಸುಖನ ಇನ್ನೊಬ್ರು ಹಂಚು, ಆವಾಗ ನೀನ್ ಕುಡ್ತನ ಈಸಿಯಾಗಿ ಬಿಡ್ತೀಯ ಅಂತ ಹೇಳಿದ್ರು. ನನಗ್ ಸಿಕ್ಕಿರೋ ಜೀವನ ಪ್ರತಿಯೊಬ್ಬರಿಗೂ ಸಿಗ್ಬೇಕು ಅಂತ ನಾನು ಈ ಕೆಲಸನ ನಾನು ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ನಿಮ್ಮನ್ನು ನನಗೆ ಯಾರು ನಿಮ್ಮನ್ನ ನಂಬ್ತಾರಿಲ್ಲ ಗೊತ್ತಿಲ್ಲ, ನಾನು ನಿಮ್ ಜೊತೆ ನಿಮ್ಮನ್ನ ನಂಬ್ತೀನಿ. ಯಾರು ನಿಮ್ಮನ್ನ ಪ್ರೀತಿ ಮಾಡ್ತಾರಿಲ್ಲ ಗೊತ್ತಿಲ್ಲ, ನಾನು ನಿಮ್ಮನ್ನ ಪ್ರೀತಿ ಮಾಡ್ತೀನಿ. ನಿಮ್ಗೆ ಬೇಜಾರಾದ್ರೂ BasavaMargaಗೆ ನೀವು ಬರ್ಬೋದು. ಅದಕ್ಕೋಸ್ಕರ ನಾನು ವ್ಯಸನಿಗಳ ಆಶ್ರಮ ಅಂತ ಮಾಡಿದ್ದೀನಿ. ಅದು ನಂದಲ್ಲ, ಅದು ನಿಮ್ದು. ಹೆಸರೇನ್ ಇಟ್ಟಿದ್ದೀನಿ? ಏನ್ ಮನೆ? ನನ್ನ ಮನೆ ಅಂತ ಇಟ್ಟಿದ್ದೀನಿ, ಅದು ನಿಮ್ದು. BasavaMarga ಆ ನಾಲ್ಕು ವರ್ಷ ಪೂರೈಸಿ ಸಾವಿರಾರು ಜನರಿಗೆ ಭೇಟಿ ಕೊಟ್ಟು ಸಾವಿರಾರು ಜನ ವ್ಯಸನ ಮುಕ್ತವಾಗಿ ಗಳಿಸ್ತಾ ಇದ್ದಾರೆ, ಗಳಿಸಿದ್ದಾರೆ. ಅದು ತುಂಬಾ ಸಂತೋಷ ಪಡುವಂತ ವಿಷಯ. ಹಾಗೇನೆ ದೊಡ್ಡವರು ಒಂದು ಮಾತು ಹೇಳ್ತಾರೆ, ನಿಮ್ಮನ್ನ ನೀವು ಪ್ರೀತಿ ಮಾಡ್ಕೊಳ್ಳದೆ ಇತರನ್ನ ನೀವು ಪ್ರೀತಿ ಮಾಡಕ್ ಸಾಧ್ಯನೇ ಇಲ್ಲ ಅಂತ. ಯಾಕೆ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಕುಡಿಯೋಂಥ ಚಟದಲ್ಲಿದ್ದಾಗ ನಾನು ಕುಡಿಯುವ ಒಂದು ಆಸೆಗೋಸ್ಕರ ಆ ಚಟಕ್ಕೆ ಬಲಿಯಾದಾಗ ನಾನು ನಮ್ಮ ತಂದೆನ ಪ್ರೀತಿ ಮಾಡ್ತಿದ್ದೀನಿ, ನಮ್ಮ ತಾಯಿನ ಪ್ರೀತಿ ಮಾಡ್ತಾ ಇದ್ದೀನಿ, ಅಣ್ಣ ತಮ್ಮನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿ ಸುಳ್ಳು ಹೇಳಿ ಹೇಳಿ ಅವ್ರನ್ನ ನಂಬಿಸ್ತಾ ಇದ್ದೆ. ಯಾಕೆ ಅಂತ ಹೇಳಿದ್ರೆ ನನಗೆ ಕುಡಿಯೋಕೆ ಅವ್ರು ಅಡ್ಡಿಪಡಿಸಬಾರ್ದು ಅಂತ. ನಾನು ಅವ್ರಿಗೋಸ್ಕರ ಬದುಕಿದ್ದೀನಿ, ನಾನು ಅವ್ರಿಗೋಸ್ಕರ ಅದನ್ನ ಮಾಡ್ತಾ ಇದ್ದೀನಿ, ಇವ್ರಿಗೋಸ್ಕರ ಇದನ್ನ ಮಾಡ್ತಾ ಇದ್ದೀನಿ ಅಂತ ಬರೀ ಸುಳ್ಳೇ ಹೇಳ್ತಾ ಇದ್ದೆ. ಆಗ ನನ್ಗೆ ಚಟ ಜಾಸ್ತಿ ಆದಾಗ ಕೆಲವೊಬ್ಬರನ್ನ ಇದೇ ತರ ತಿಳುವಳಿಕೆ ಇರೋರ್ನ ಸಂಪರ್ಕ ಮಾಡಿದೆ. ಆಗ ಅವ್ರು ಒಂದು ಮಾತು ಹೇಳಿದ್ರು, ನೀನ್ ಇವೆಲ್ಲ ಮಾಡ್ಬೇಕು, ನಿಮ್ಮ ಕುಟುಂಬ ಚೆನ್ನಾಗಿರ್ಬೇಕು, ನಿಮ್ಮ ಸಮಾಜ ಚೆನ್ನಾಗಿರ್ಬೇಕು ಅಂತ ಬಾಯಲ್ಲಿ ಹೇಳೋದಲ್ಲ, ಇದೆಲ್ಲ ಚೆನ್ನಾಗಿರ್ಬೇಕಾದ್ರೆ ನೀನೊಂದು ಕೆಲಸ ಮಾಡಬೇಕು ಅಂತ ಹೇಳಿದ್ರು. ಏನ್ ಕೆಲಸ ಮಾಡ್ಬೇಕು ಅಂತ ಕೇಳಿದೆ. ಅವರು ಹೇಳಿದ್ರು, ನೀನು ನಿಮ್ಮ ಮನೆಯವ್ರನ್ನ ಪ್ರೀತಿ ಮಾಡ್ಬೇಡ, ಸಮಾಜನ ಪ್ರೀತಿ ಮಾಡ್ಬೇಡ, ನೀನು ನಿನ್ನನ್ನ ನೀ ಪ್ರೀತಿ ಮಾಡು. ನಿನ್ನನ್ನ ನೀನ್ ಯಾವಾಗ ಪ್ರೀತಿ ಮಾಡ್ತೀಯ ಅವಾಗ ಸಮಾಜ ಸುಂದರ ಆಯ್ತದೆ, ಕುಟುಂಬ ಸುಂದರ ಆಯ್ತದೆ, ದೇಶ ಸುಂದರವಾಯ್ತು ಅಂತ. ಅವತ್ತಿಂದ ನಾನು ನನ್ನನ್ನು ನಾನು ಪ್ರೀತಿ ಮಾಡಕ್ ಶುರು ಮಾಡಿದೆ. ನನ್ನನ್ನು ಪ್ರೀತಿ ಮಾಡ್ಬೇಕು ಅಂದ್ರೆ ನಾನು ಏನ್ ಮಾಡ್ಬೇಕು ಅಂತ ಹೇಳಿದ್ರು. ನಿನ್ಗೆ ಇಷ್ಟವಾಗಿರೋದೆಲ್ಲ ಮಾಡಕ್ ಶುರು ಮಾಡು, ನಿನ್ನ ಪ್ರೀತಿ ಮಾಡ್ಬೇಕಾದ್ರೆ ನೀನ್ ಏನೇನ್ ಮಾಡ್ಬೇಕು ಅಂತ ಆಲೋಚನೆ ಮಾಡು, ಆ ಉದ್ದೇಶಗಳನ್ನ ಬರ್ಕೊ, ಅದನ್ನ ಮಾಡು ಅನ್ನೋಕ್ ಶುರು ಮಾಡಿದ್ರು. ನನಗ್ ಬೇಕಾಗಿರೋದನ್ನೆಲ್ಲ ಒಂದ್ ಕಡೆ ಬರ್ಕೊಂಡೆ. ಅದಕ್ಕೋಸ್ಕರ ಸಮಯ ಪಾಲನೆ ಮಾಡೋದಂತಿರ್ಬೋದು, ಬೆಳಗ್ಗೆ ಬೇಗ ಹೇಳೋದಿರ್ಬೋದು, ಯೋಗ ಮಾಡೋದಿರ್ಬೋದು, ನನ್ನ ಕೆಲಸನ ಕ್ರಮಬದ್ಧವಾಗಿ ಮಾಡೋಂಥದ್ದು, ಮತ್ತೆ ಪ್ರಾಮಾಣಿಕವಾಗಿ ಮಾಡೋದನ್ನ ಮಾಡಕ್ ಶುರು ಮಾಡಿದೆ. ಅದೇ ರೀತಿ ಹಂತ ಹಂತವಾಗಿ ನನ್ನ ಜೀವನದಲ್ಲಿ ಎಲ್ಲಾ ರೀತಿಯಲ್ಲಿ ಬದಲಾವಣೆ ಆಯ್ತು. ಇವತ್ತು ನಾಲ್ಕು ವರ್ಷ, ನನಗೆ ನಲವತ್ತು ವರ್ಷ, ಇವತ್ತು ನಂದು ಮೂವತ್ತಾರು ವರ್ಷ ಒಂದ್ ಕಡೆ ಬಂದ್ರೆ ಈಗ ನಾಲ್ಕು ವರ್ಷನೇ ಒಂದ್ ಕಡೆ ಬರ್ತದೆ. ಯಾವಾಗ ಅದು ನನ್ನನ್ನು ನಾನು ಪ್ರೀತಿ ಮಾಡಿದೆ ಅದರಿಂದ ಸಾಧ್ಯ ಆಯ್ತು. ಬಂಧುಗಳೇ, ನಾನು ಯಾವಾಗ್ಲೂ ಹೇಳ್ತೀನಿ, ನಿಮ್ಮನ್ನ ನೀವು ಪ್ರೀತಿ ಮಾಡಿ. ನಿಮ್ಮನ್ನ ನೀವು ಪ್ರೀತಿ ಮಾಡದೇ ನಿಮ್ಮನ್ನ ಪ್ರೀತಿಸೋರು ನೀವು ಪ್ರೀತಿ ಮಾಡಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ದೊಡ್ಡವರು ಇನ್ನೊಂದು ಮಾತು ಹೇಳ್ತಾರೆ, ಆ, ಶ್ರಮ ಅನ್ನೋದು ಯಾರನ್ನು ಚ- ಹಾಳು ಮಾಡಲ್ಲ, ಚಿಂತೆ ಅನ್ನೋದು ಎಲ್ಲರನ್ನು ಹಾಳು ಮಾಡ್ತದೆ ಅಂತ. ಅದೇ ರೀತಿ ನಾನು ನನ್ನ ಕೆಲಸದಲ್ಲಿ ಶ್ರಮ ವಹಿಸಿ ಮಾಡಕ್ ಶುರು ಮಾಡಿದೆ. ಯಾವ ರೀತಿ ಅಂತ ಹೇಳಿದ್ರೆ, ನಾನು ಹಿಂದೆ ಆಗಿರುವಂತ ಮ- ವಿಷಯಗಳೆಲ್ಲ ಮುಂದೆ ಇಟ್ಕೊಂಡು ಈ ಇರುವಂತ ಕ್ಷಣ, ಸುಂದರವಾದ ಕ್ಷಣ ಹಾಳು ಮಾಡ್ಕೊಳ್ತಾ ಇದ್ದೆ. ಯಾವ ತರ ಅಂತ ಹೇಳಿದ್ರೆ, ಕುಡಿತ ಜೀವನದಲ್ಲಿ ನಾನು ತುಂಬಾ ನೋವು ಮಾಡಿದ್ದೀನಿ. ನನ್ನ ಕುಟುಂಬಕ್ಕಿರ್ಬೋದು, ನನ್ನ ಸ್ನೇಹಿತರಿಗಿರ್ಬೋದು, ಮತ್ತೆ ನನ್ನ ದೇಶಕ್ಕಿರ್ಬೋದು, ಎಲ್ಲ ರೀತಿನೂ ನಾನು ಹಾಳು ಮಾಡಿ ಬೆಳಗ್ಗೆ ಆ ಅರಿವು ಮುಗಿದ ಮೇಲೆ, ಆ ಹ್ಯಾಂಗ್ ಅವರೆಲ್ಲ ಕಳೆದ ಮೇಲೆ ನಾನು ರಾತ್ರಿ ಏನ್ ಮಾಡಿದ್ದೆ, ಆ ಕುಡು ಸಮಯದಲ್ಲಿ ಏನ್ ಮಾಡಿದ್ದೆ ಅಂತ ನನ್ನ ಬಗ್ಗೆ ಗೊತ್ತಿರ್ತಿರ್ಲಿಲ್ಲ. ಬೆಳಗ್ಗೆ ನಾನು ಕುತ್ಕೊಂಡು ಮಾತಾಡ ಯೋಚನೆ ಮಾಡಿದಾಗ ನನ್ನ ಬಗ್ಗೆ ತುಂಬಾ ಅಸಹ್ಯ ಅನ್ಸೋದು. ಎಷ್ಟು ಅಸಹ್ಯ ಅನ್ಸೋದು ಅಂದ್ರೆ, ಥೂ, ನಾನೊಬ್ಬ ಮನುಷ್ಯನಪ್ಪ, ನಾನು ಇಷ್ಟು ಕೆಟ್ಟವನ ನಾನು. ಯಾಕೆ ಅಂತ ಹೇಳಿದ್ರೆ, ಈ ಕಾಯಿಲೆ ಬಂದವರು ತನ್ನನ್ನು ಯಾರು ಪ್ರೀತಿ ಮಾಡ್ತಾರೆ ಅವ್ರಿಗೆ ನೋವು ಕೊಡ್ತಾರೆ. ವಿದ್ಯ ವಿಶ್ವ ಆರೋಗ್ಯ ಸಂಸ್ಥೆ ಹೇಳ್ತಾ ಹೋಗ್ತದೆ, ಇದೊಂದು ಚಟ ಅಲ್ಲ, ಇದೊಂದು ರೋಗ, ಇದಕ್ಕೆ ಯಾವುದೇ ಮಾತ್ರೆ ಮದ್ದಿಲ್ಲ ಅಂತ. ನಾನು ಹಿಂದ್ಗಡೆ ನಡೆದಿರುವಂಥ ಘಟನೆಗಳನ್ನ ನೆನೆಸ್ಕೊಂಡು ನೆನೆಸ್ಕೊಂಡು ಈ ಸುಂದರವಾದ ಕ್ಷಣನ ನಾನು ಹಾಳು ಮಾಡ್ಕೊಳ್ತಾ ಇದ್ದೆ. ಮತ್ತೆ ನಾನು ಹಿಂದೆ ಮಾಡಿದಂಥ ಚಿಂತೆಗಳು, ಮುಂದೆ ಆಗುವಂಥ ಸಿಚುವೇಶನ್ಗಳು, ಆ ಭಯ ನನ್ನನ್ನು ಕಾಡ್ತಾ ಇತ್ತು. ಆ ಕಾಡ್ತಾ ಕಾಡ್ತಾ ಶ್ರಮನ ಹಾಕ್ತಾನೆ ಬರೀ ಚಿಂತೆಯಲ್ಲಿ ಕಳೀತಾ ಇದ್ದೆ. ಹಿಂದೆ ಮಾಡಿದ್ದು ಮತ್ತೆ ಮುಂದೆ ಆಗೋದು, ಇದು ನನ್ನ ಜೀವನನ ನಾಶ ಮಾಡ್ತಾ ಬಂತು. ಅದಕ್ಕೂ ಸ್ವಲ್ಪ ತುಂಬಾ ದೊಡ್ಡವ್ರು ಹೇಳಿದ್ರು, ಇಲ್ಲಪ್ಪ, ಇದು ಈ- ಈ ಕ್ಷಣ ಸುಂದರವಾಗೈತೆ, ಇದನ್ನ ಪ್ರೀತಿ ಮಾಡು, ನೀನ್ ಈ ಕ್ಷಣದಲ್ಲಿ ಶ್ರಮ ವಹಿಸು, ನಿಜವಾಗ್ಲೂ ನೀನ್ ಹಿಂದೆ ಏನ್ ಕಳ್ಕೊಂಡಿದ್ಯಾ, ಮುಂದೆ ಏನ್ ಬಯಸ್ತೀಯಾ ಅದೆಲ್ಲ ನಿನಗೆ ಸಿಗ್ತದೆ. ನಿಜವಾಗ್ಲೂ ನೀನ್ ಯಾವುದೇ ಕಾರಣಕ್ಕೂ ಚಿಂತೆನ ಮಾಡಬೇಡ, ಮತ್ತೆ ಯಾವುದೇ ಕಾರಣಕ್ಕೂ ಮುಂದೆ ಆಗೋದ್ರ ಬಗ್ಗೆ ಯೋಚನೆ ಮಾಡಬೇಡ. ಈ ಕ್ಷಣ ನಿಂದು ಸುಂದರ, ಮುಂದೆ ಏನಾಗ್ತದೆ ಗೊತ್ತಿಲ್ಲ, ಹಿಂದೆ ಆಗಿದ್ದು ಆಗೋಯ್ತು, ಈ ಕ್ಷಣನ ನೀನು ಅನುಭವಿಸು, ಈ ಕ್ಷಣದಲ್ಲಿ ನೀನು ಒಳ್ಳೊಳ್ಳೆ ಕೆಲಸ ಮಾಡು, ನಿಜವಾಗ್ಲೂ ಒಳ್ಳೇದಾಗ್ತದೆ ಅಂತ ಹೇಳಿದ್ರು. ಅದೇ ರೀತಿ ಸ್ನೇಹಿತರೆ, ನೀವು ನಿಮ್ಮ ಜೀವನದಲ್ಲಿ ಇದನ್ನ ಅಳವಡಿಸ್ಕೊಳ್ಳಿ, ಚಿಂತೆ ಮಾಡಬೇಡಿ. ಹಿಂದೆ ಆಗಿರೋದು ಹೋಯ್ತು, ಮುಂದೆ ಇರುವಂತ ಕ್ಷಣಗಳ ಅದನ್ನ ಶ್ರಮ ವಹಿಸಿ ನಿಮ್ಮ ಬದುಕಿಗೆ ನಿಮ್ಮ ಮುಂದೆ ಇಟ್ಟರೆ ಖಂಡಿತವಾಗ್ಲೂ ನಿಮ್ಗೆ ಮುಂದೆ ಒಳ್ಳೆ ಭವಿಷ್ಯ ಸಿಗ್ತದೆ. ಅದೇ ರೀತಿ ನಾನು ಕುಡ್ತಾ ಬಿಡಬೇಕು ಕುಡ್ತಾ ಬಿಡಬೇಕು ಅಂತ ಸತತ ಒಂದು ಏಳು ವರ್ಷ ಓಡಾಡಿದೆ. ನನಗೆ ಯಾವಾಗ ಇದು ತಪ್ಪು ಅಂತ ಅರಿವಾಯಿತು, ಅದಕ್ಕೋಸ್ಕರ ನಾನು ಮೊದಲನೇದು ಹೋಗಿದ್ದು ಡಾಕ್ಟ್ರ್ ಮಾರ್ಗದರ್ಶನ. ಅದಾದ ನಂತರದಲ್ಲಿ ದೇವ್ರ ಮೊರೆ, ಹಾಣೆ, ಮಾಟ, ಮಂತ್ರ, ಮತ್ತೊಂದು ಮಗದೊಂದು ಎಲ್ಲನೂ ಹೋದೆ. ಎಲ್ಲ ಥರದಲ್ಲೂ ಕೆಲವೇ ದಿನ, ಕೆಲವೇ ತಿಂಗಳುಗಳು ಮಾತ್ರ ನನ್ನ ಕೆಲಸ ಮಾಡ್ತು. ಸತತವಾಗಿ ಅದು ಕೆಲಸ ಮಾಡೋಕ್ಕೆ ಆಗಲಿಲ್ಲ. ಇದೇ ರೀತಿ ನಾನು ಕುಡ್ತಾ ಬಿಡಬೇಕು, ನಾನು ಏನು ಮಾಡಬೇಕು ಏನು ಮಾಡಬೇಕು ಅಂತ ತುಂಬ ಜನ ಕೇಳ್ತಾ ಇದ್ದೆ. ಏನಿಲ್ಲ, ಕುಡ್ತಾ ಬಿಡೋ ಸಿಂಪಲ್ ಅಪ್ಪ ಅಂತ ಹೇಳಿದ್ರು. ಹೌದಾ, ಏನು ಅಷ್ಟೊಂದು ಈಸಿನಾ, ಹೆಂಗೆ ಅಂದೆ. ನಿನಗೆ ಸಿಕ್ಕಿರೋದನ್ನ ಇನ್ನೊಬ್ರು ಕೊಟ್ಬಿಡು, ಅದು ಈಸಿಯಾಗಿ ಆಯ್ತದೆ ಅಂತ ಹೇಳಿದ್ರು. ನನಗೇನು ಸಿಕ್ಕೈತೆ ಅಂತೆ, ನೀನೇನು ಕುಡ್ತಾ ಬಿಟ್ಟು ಏನು ಅನುಭವಿಸ್ತಾ ಅನುಭವಿಸ್ಬೇಕು ಅಂತ ಇದೆಯಾ, ಅದನ್ನ ಇನ್ನೊಬ್ರು ಕೊಡು, ನೀನು ಅನುಭವಿಸ್ತಿರೋ ಸುಖನ ಇನ್ನೊಬ್ರಿಗೆ ಹಂಚು, ಆವಾಗ ನೀನು ಕುಡ್ತನ ಈಸಿಯಾಗಿ ಬಿಡ್ತೀಯ ಅಂತ ಹೇಳಿದ್ರು. ಯಾಕೆ ಅಂತ ಹೇಳಿದ್ರೆ ಅಮ್ಮವರು ನಮಗೆ ಒಂದು ಒಳ್ಳೆ ಮಾತನ್ನ ಹೇಳಿದ್ರು. ರಾಮಕೃಷ್ಣ ಪರಮಹಂಸರದ್ದು ಇರ್ಬೋದು, ವಿವೇಕಾನಂದರದ್ದು ಇರ್ಬೋದು. ಅದರಲ್ಲಿ ಒಂದು ಮಾತು ಅಮ್ಮವ್ರು ಹೇಳಿದಾಗ ಆ ಕತೆ ನನಗೆ ಜ್ಞಾಪಕ ಬಂತು, ಆದ್ರೆ ಹೇಳಲೇಬೇಕು ಅನ್ನಿಸ್ತಾ ಇದೆ ಈಗ ನನಗೆ. ಆ, ಒಂದು ಹುಡುಗ, ಒಂದು ಮಗು ಬೆಲ್ಲನ ತಿಂತಾ ಇದ್ದಂತೆ. ಆ ತಿನ್ನೋದು ದೊಡ್ಡ ಮಟ್ಟದ ಸಮಸ್ಯೆಯಾಗಿ ಅವರಮ್ಮ ಸ್ವಾಮಿ ಪರಮಹಂಸರ ಹತ್ರಕ್ಕೆ ಕರ್ಕೊಂಡು ಹೋದ್ರಂತೆ. ಏನಮ್ಮ ನಿನ್ ಸಮಸ್ಯೆ ಅಂತ ಕೇಳಿದಾಗ, ನನ್ನ ಮಗ ಬೆಲ್ಲ ತಿಂತಾ ಇದ್ದಾನೆ, ಇದನ್ನ ಬಿಡಿ ಅಂತ ಹೇಳ್ಬೇಕು, ಆಗ್ತಾ ಇಲ್ಲ, ಏನ್ ಮಾಡೋದು ಅಂತ. ಅವಾಗ ಅವರು ಸರಿ ಅಮ್ಮ ಬರೋ ವಾರ ಬನ್ನಿ ಅಂತ ಹೇಳಿದ್ರಂತೆ. ಅದೇ ರೀತಿ ಒಂದು ನಾಲ್ಕು ವಾರ ಸತತವಾಗಿ ಅವ್ರಿಗೆ ಮುಂದಿನ ವಾರ ಬನ್ನಿ, ಮುಂದಿನ ವಾರ ಬನ್ನಿ ಅಂತ ಹೇಳಿದ್ರಂತೆ. ಕೊನೆಗೆ ಬಂದಾಗ ಗುರುಗಳು ಒಂದು ಮಾತು ಹೇಳಿದ್ರಂತೆ, ನೋಡಪ್ಪ ಇವತ್ತಿಂದ ನೀನು ಈ ಬೆಲ್ಲ ತಿನ್ಬೇಡ, ಬಿಟ್ಬಿಡು ಅಂತ. ಅವಾಗ ಏನ್ ಗುರುಗಳೇ ಬಂದಾಗ್ಲೇ ಮಾತು ಹೇಳ್ಬೋದಿತ್ತು, ಇಷ್ಟು ದಿನ ಕೇಳಿದಾಗ ಹೇಳ್ತಿದ್ರಲ್ಲ, ಇಲ್ಲಪ್ಪ ನಾನು ಬೆಲ್ಲ ತಿಂತಾ ಇದ್ದೆ, ಅದು ಬೆಲ್ಲ ತಿನ್ನೋದು ಬಿಡೋದು ಎಷ್ಟು ಕಷ್ಟ ಅಂತ ನನಗೆ ಗೊತ್ತಾಯ್ತು, ನಾನು ಅದನ್ನು ಬಿಟ್ಟು ಆಮೇಲೆ ಇವ್ರಿಗೆ ಹೇಳ್ದೆ ಅಂತ ಅಂತ ಹೇಳಿದ್ರಂತೆ. ಅದೇ ರೀತಿ ನಾನು ಕುಡಿತಾ ಇದ್ದೆ. ಈ ಕ್ಯಾಂಪ್ಗೆ ಮಾಡಬೇಕು ಮಾಡ್ಬೇಕು ಅಂತ ನಾನು ಬಂದಾಗ ನನ್ನಲ್ಲಿದ್ದಂಥ ಒಂದು ಪ್ರಶ್ನೆ ಏನು ಅಂತ ಹೇಳಿದ್ರೆ, ನಾನು ಕುಡಿತಾ ಇದ್ದೀನಿ, ನಿಮ್ಮನ್ನ ಯಾವ ಥರ ಕುಡಿಬಾರ್ದು ಅಂತ ಹೇಳೋದು, ಯಾವ ನೈತಿಕತೆ ಐತೆ ನನಗೆ ಅಂತ ನಾನು ಯೋಚನೆ ಮಾಡಿದೆ. ಆ ಕ್ಯಾಂಪಲ್ಲಿ ನೀವು ನಂಬಲ್ಲ ಸ್ನೇಹಿತರೆ, ಆ ಕ್ಯಾಂಪ್ ಮಾಡುವ ಹಿಂದಿನ ದಿನ ತನಕ ನಾನು ಕುಡಿತಾ ಇದ್ದೆ. ಆ ಕ್ಯಾಂಪಲ್ಲಿ ಮೊದಲನೇ ಕ್ಯಾಂಪಲ್ಲಿ ನಾನು ನಿಮ್ಮ ಜೊತೆ ಸೇರಿದೆ. ಆ ಹತ್ತು ದಿನ ನಾನು ನಿಮ್ಗಳ ಜೊತೆ ಭಾಗವಹಿಸಿದೆ. ಆದರೆ ಆ ಹತ್ತು ದಿನ ಥರದ್ದೆಲ್ಲ ಅವಮಾನಗಳಾಗ್ತಂತೆ ನಾನು ಹೇಳಲೇ ಇಲ್ಲ. ಆ ಕ್ಯಾಂಪಲ್ಲಿ ನಿಮ್ಮಲ್ಲೇ ಒಬ್ಬ ಹಾಗೆ ಪ್ರತಿಯೊಂದನ್ನು ಮಾತಾಡ್ತಿರುವಾಗ, ಕ್ಲಾಸ್ ಮಾಡ್ಬೇಕಾದ್ರೆ ಪ್ರತಿಯೊಂದು ನಾನು ಕೇಳಿಸ್ಕೊತಾ ಇದ್ದೆ. ಅದು ನಿಜವಾಗ್ಲೂ ನನಗೆ ದೊಡ್ಡ ಮಟ್ಟದ ಪ್ರಯಾಣ ಪರಿಣಾಮ ಬೀರ್ತು. ಆ ಹತ್ತು ದಿನ ನಿಜವಾಗ್ಲೂ ನನ್ನಲ್ಲಿದ್ದಂಥ ಸಮಸ್ಯೆಗಳಿಗೆ ಪರಿಹಾರ ಸಿಕ್ತು, ಕಾಡ್ತಿದ್ದ ಪ್ರಶ್ನೆಗಳಿಗೆ ಉತ್ತರ ಸಿಕ್ತು, ನಾನು ಕುಡಿದೇನೆ ಬದುಕ್ಬೋದು ಅಂತ ಅನ್ನಿಸ್ತು. ಅದಾದ ನಂತರದಲ್ಲಿ ನಾನು ಮೊದಲೇ ಹೇಳ್ದಂಗೆ ನಿನಗೆ ಸಿಕ್ಕಿರೋದನ್ನ ಹಂಚ್ಬಿಡು, ನೀನು ಬಿಡ್ತೀಯ ಅಂತ ಹೇಳಿದ್ರು. ಅವತ್ತು ಈ ಬಸವ ಮಾರ್ಗನ ಸ್ಥಾಪನೆ ಮಾಡಿದೆ. ನನಗೆ ಸಿಕ್ಕಿರೋ ಜೀವನ ಪ್ರತಿಯೊಬ್ಬರಿಗೂ ಸಿಕ್ಬೇಕು ಅಂತ ನಾನು ಈ ಕೆಲಸನ ನಾನು ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ನಿಮ್ಗೂ ನನಗೆ ಯಾರು ನಿಮ್ಮನ್ನ ನಂಬ್ತಾರಿಲ್ಲ ಗೊತ್ತಿಲ್ಲ, ನಾನು ನಿಮ್ಮ ಜೊತೆ ನಿಮ್ಮನ್ನ ನಂಬ್ತೀನಿ. ಯಾರು ನಿಮ್ಮನ್ನ ಪ್ರೀತಿ ಮಾಡ್ತಾರಿಲ್ಲ ಗೊತ್ತಿಲ್ಲ, ನಾನು ನಿಮ್ಮನ್ನ ಪ್ರೀತಿ ಮಾಡ್ತೀನಿ. ಪ್ರಪಂಚದಲ್ಲಿ ಯಾರು ನಿಮ್ಗೆ ಜಾಗ ಕೊಡ್ತಾರೆ ಇಲ್ಲೋ ಗೊತ್ತಿಲ್ಲ, BasavaMarga ನಿಮ್ಗೆ ಕೊಡ್ತದೆ. ನಿಮ್ಗೆ ಸಮಾಜ ಬೇಜಾರು ಮಾಡಿದ್ರು BasavaMargaಕ್ಕೆ ಬರ್ಬೋದು, ಕುಟುಂಬ ಬೇಜಾರು ಮಾಡಿದ್ರು ಸಮ BasavaMargaಕ್ಕೆ ಬರ್ಬೋದು. ಅದ್ರ ಜೊತೆಗೆ ನಿಮ್ಗೆ ಬೇಜಾರಾದ್ರೂ ನಿಮ್ಗೆ ಬೇಜಾರಾದ್ರೂ BasavaMargaಕ್ಕೆ ನೀವು ಬರ್ಬೋದು. ಅದಕ್ಕೋಸ್ಕರ ನಾನು ವ್ಯಸನಿಗಳ ಆಶ್ರಮ ಅಂತ ಮಾಡಿದ್ದೀನಿ. ಅದು ನಂದಲ್ಲ, ಅದು ನಿಮ್ದು. ಅದಕ್ಕೆ ಅದ್ರ ಏನ್ ಅದ್ರ ಹೆಸರೇನು ಇಟ್ಟಿದ್ದೀನಿ ಹೇಳಿ? ಏನ್ ಮನೆ? ನನ್ನ ಮನೆ ಅಂತ ಇಟ್ಟಿದ್ದೀನಿ, ಅದು ನಿಮ್ದು. ಇವತ್ತಿಗೂ ಈ BasavaMargaಕ್ಕೆ ಫೌಂಡರ್ ನಾನಲ್ಲ, ಅದು ಭಗವಂತ. ಆ ಭಗವಂತ ಯಾರು ಅಂದ್ರೆ ನೀವು ಅಮಲು ರೋಗಿಗಳು. ಇದು ನಿಮ್ಗೋಸ್ಕರ ಮಾಡಿರೋದು. ಪ್ರಪಂಚದ ಎಲ್ಲರಿಗೂ ಜಾಗ ಇದೆ, ಆದ್ರೆ ನಮ್ಗೆ ಗೊತ್ತಿಲ್ಲದಂತ ಬಂದಿರುವಂತ ಕಾಯಿಲೆಗೆ ಮತ್ತೆ ಇಲ್ಲದೆ ಇರೋ ಚಿಕಿತ್ಸೆಗೆ ನಾವೇ ನೋವುಗಳು ಅನುಭವಿಸ್ತಾ ಇದ್ದೀನಿ. ಇನ್ ಮುಂದೆ ಪ್ರಪಂಚದಲ್ಲಿ ಎಲ್ಲೂ ನಡಿಬಾರ್ದು ಇದು. ನಮ್ಗೆ ಅಂತ ಒಂದು ಜಾಗನ ನಾನು ಮಾಡೇ ಮಾಡ್ತೀನಿ, ಅದನ್ನ ಭಗವಂತ ಮಾಡಿಸ್ತಾನೆ. ಇವತ್ತು ನೀವು ಅನ್ನದ ಮಕ್ಕಳು, ನಾಳೆ ಚಿನ್ನದ ಮಕ್ಕಳಾಗ್ತೀರಾ ಅಂತ. ಯಾಕಪ್ಪ ಈ ಮಾತನ್ನ ನಾನು ಇವತ್ತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಒಂದು ರೈತಾಪಿ ಕುಟುಂಬದಿಂದ ಬಂದಂಥವ್ರು. ನಮ್ಮ ತಾತವರು ತುಂಬಾ ಆರ್ಥಿಕತೆ ತುಂಬಾ ಚೆನ್ನಾಗಿದ್ದವರು, ಕಷ್ಟ ಸುಖ ಎಲ್ಲ ನೋಡಿ ಬಂದಂಥವ್ರು. ನೀವು ನಂಬಲ್ಲ ಸ್ನೇಹಿತರೆ, ನಮ್ಮ ತಾತವರು ಕೊನೆ ತನಕ ಹರಕಲು ಬಟ್ಟೆ ಕಡೆ ಜೀವನನ ಮಾಡಿದ್ರು. ಇವರು ಇದ್ರ ಮಾಡ್ಬೇಕಾದ್ರೆ ಒಂದು ದಿನ ನಾನು ಕೇಳಿದೆ, ಏನಪ್ಪ ನೀನು ನಮ್ಮ ಮನೆ ಮುಂದೆ ಕೂತಿದ್ರು ಅವರು, ಅಡುಗೆ ಮನೆ ಮುಂದೆ ಕೂತಿದ್ರು, ಯಾಕಪ್ಪ ಇಲ್ಲಿ ಕೂತಿದ್ಯಾ ಅಂತ ಕೇಳಿದೆ. ಆ ಮಗ ಊಟ ಆಗ್ಲಿ ಹಿಟ್ಟಾಗ್ಲಿ ಅದನ್ನ ತಿನ್ನಕ್ಕೋಸ್ಕರ ಕಾಯ್ತಿದ್ದೀನಿ, ಅಪ್ಪ ಕಾಸು ಕೊಡು, ಓಡೋಗ್ಬಿಟ್ಟು ನಾನು ದೋಸೆ ತಗೊಬರ್ತೀನಿ ಅಂದೆ. ಇಲ್ಲ ಕಣ್ ಮಗ ಬೇಡ, ಹಿಟ್ಟಾದ್ಮೇಲೆ ತಿಂತೀನಿ ಕಣಪ್ಪ ಅಂತ. ಯಾಕಪ್ಪ ಅಂದೆ. ಮಗ ನಿನ್ನ ವಯಸ್ಸಲ್ಲಿ ನಾನು ಎಲ್ಲರೂ ಬಿಟ್ಟು ಬಂದ್ಬಿಟ್ಟೆ ಒಬ್ಬಂಟಿಯಾಗಿ, ಅಣ್ಣ ತಮ್ಮದಿರ ಎಲ್ಲರೂ ಬಿಟ್ಟು ಬದುಕಬೇಕು ಅನ್ನೋ ಹಠ, ತುಪ್ಪ ಹಾಕೊಂಡು ಅನ್ನ ತಿನ್ಬೇಕು ಅಂತ ಆಸೆ, ಆದ್ರೆ ಕಾಸು ಖರ್ಚಾಯ್ತದೆ ಅಂದ್ಬಿಟ್ಟು ನಾನು ತುಪ್ಪದನ್ನ ತಿನ್ಲಿಲ್ಲ ಮಗ. ಆದ್ರೆ ಇವತ್ತು ದೇವರು ನನಗೆ ತುಪ್ಪದೊಳಗೆ ಅನ್ನ ಹಾಕ ತಿನ್ನೋ ಶಕ್ತಿ ಕೊಟ್ಟವನೆ, ತುಪ್ಪದೊಳಗೆ ಅನ್ನ ಹಾಕ ತಿನ್ನೋ ಶಕ್ತಿ ಕೊಟ್ಟಿದ್ದಾನೆ. ಆದ್ರೆ ನಿಮ್ಮನ್ನೆಲ್ಲ ಬಿಟ್ಟು ನಾನು ತಿನ್ನಕ್ಕಾಗಲ್ಲ, ನೀವೆಲ್ಲ ನಾನು ಪಟ್ಟಂತ ಕಷ್ಟ ಪಡಬಾರ್ದು, ನೀವು ಒಳ್ಳೆ ಜೀವನ ಮಾಡಬೇಕು ಅಂತ ಹೇಳಿ ನಮಗೋಸ್ಕರ ಜೀವನನ ತ್ಯಾಗ ಮಾಡಿದಂಥವ್ರು. ಇವತ್ತು ನಾನೇನೇ ಮಾಡಿದ್ರು ಅವರ ಪಾದಕ್ಕೆ ಇದನ್ನ ಅರ್ಪಿಸ್ತೀನಿ. ಮತ್ತೆ ಅವ್ರು ಒಂದು ಮಾತು ಹೇಳ್ತಾ ಇದ್ರು, ಮಗ ಯಾರು ನಮ್ಮ ನಂಬಿದ್ರೆ ನಾವು ಅವ್ರಿಗೆ ಯಾವಾಗ್ಲೂ ನಂಬಿಕೆ ದ್ರೋಹ ಮಾಡಬಾರ್ದು, ನಮ್ಗೆ ಯಾರು ಒಂದು ಒಳ್ಳೇದು ಮಾಡಿದ್ರೆ ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ಬೇಕು, ನಮ್ನ ನಂಬಿದವ್ರಿಗೆ ನಾನು ಯಾವತ್ತೂ ಮೋಸ ಮಾಡಬಾರ್ದು. ನನಗೆ ಇವತ್ತು ತುಂಬಾ ಅನ್ನಿಸ್ತಾ ಇದೆ, ನನ್ನ ಜೊತೆ ಪ್ರತಿಯೊಬ್ರು ಇದ್ದೀರಾ ಅಂತ ನಾನು ಇವತ್ತು ನಾನು ಭಾವಿಸ್ತೀನಿ. ನಿಮ್ಮ ಎಲ್ಲರ ಸಹಕಾರ ಪ್ರೀತಿ ಸದಾ ನನ್ನ ಜೊತೆ ಇರಲಿ. ಎಲ್ಲರೂ ನಾವು ಕುಡಿತದಿಂದ ಹೊರ ಬಂದು ಸಮಾಜದಲ್ಲಿ ಈ ಥರ ನರಳುತ್ತಿರುವಂಥ ಪ್ರತಿಯೊಬ್ಬ ಅಮಲು ರೋಗಿಗೆ ಇದನ್ನ ನಾವು ಮಾಡೋಣ ಅಂತ ಹೇಳ್ತಾ ಇದ್ದೀನಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.